ಯಾವುದು? ಅದೆಲ್ಲ ಇವರೇ ಮಾಡ್ಕೊಡ್ತಾರೆ. ಅವರೆಲ್ಲ ಮಾಡ್ಕೊಡ್ತಾರೆ. ನಾನು ಹೇಳ್ತೀನಿ, ನಗರಾಭಿವೃದ್ಧಿ ಸಚಿವರಿಗೆ ಕೂಡಲೇ ಆಸಿಫ್ ರಾಜು ಶೇಖ್, ಆಸಿಫ್ ಶೇಖ್ ಅವ್ರು ಹೇಳ್ದದನ್ನ ಮಾಡ್ಕೊಡಪ್ಪ. ಇವರು ನಮ್ಮ ಮನುಷ್ಯ, ಮಾಡ್ಕೊಡಿ ಇವ್ರು. ನಮ್ಮ ಮನುಷ್ಯ ಅಂತ ಯಾಕೆ ಹೇಳಿದೆ ಅಂತಂದ್ರೆ, ಇವರು ಆತ್ಮೀಯರು. ಅವ್ರ ಅಣ್ಣ ಆತ್ಮೀಯರಾಗಿದ್ರು, ಇವ್ರು ತಮ್ಮನ್ನು ಕೂಡ ಆತ್ಮೀಯರಾಗಿದ್ದಾರೆ. ನಮ್ಗೆಲ್ಲ 224 MLAಗಳು, 75 ಜನ MLCಗಳು ಎಲ್ಲರೂ ಕೂಡ ಆತ್ಮೀಯರೇ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ನಾನು, ಬರೀ ಕೆಲವರ ಮುಖ್ಯಮಂತ್ರಿ ಅಲ್ಲ. ಆದ್ರಿಂದ Belagavi ಯನ್ನು ಕೂಡ ಅಭಿವೃದ್ಧಿ ಮಾಡತಕ್ಕಂಥ ಪ್ರಯತ್ನವನ್ನ ಮಾಡ್ತೇವೆ. ಈಗ 6,000.